ಸೊ ಇದು two fifteen two seventy nine B N S ಎಸ್ನ ಬಾಹಿರವಾಗಿ ಆ ಸೆಕ್ಷನ್ಗಳು ಹಾಕ್ತಾರೆ. ಗೊತ್ತಿತ್ತಾ? ಗೊತ್ತಿಲ್ಲ. ಎಕ್ಸಿಕ್ಯೂಟಿವ್ ಆರ್ಡರ್ಸನ್ನು ಕೊಡಬಾರ್ದು ಅಂದಿದೆ. ಇವರು ಎಕ್ಸಿಕ್ಯೂಟಿವ್ ಆರ್ಡರ್ಸು ಪೊಲೀಸರದು. ಸೊ ಅದು ಸರಿಯಲ್ಲ ಅಂದು ಒಂದು. ದೂರು ಕೊಟ್ಟವನು ಆರೋಪಿ ಆದ. ಯಾರ ಮೇಲೆ ದೂರಿ ಕೊಟ್ಟನೋ ಅವರು ಅವ್ರು ಏನು ದೇವರಾದರು. ಚಿನ್ನಯ್ಯನ ಮೇಲೆ ನೀವು ಟೂ ಲೆವೆನ್ ರಿಜಿಸ್ಟರ್ ಮಾಡಿದ್ರ, ಟೂ ಲೆವೆನ್ ನಾನ್ ಕಾಗ್ನಿಸೆನ್ಸ್, ಅದಕ್ಕೆ ಏನು ಮಾಡಬೇಕು ಅದನ್ನು ನೀವು ಮಾಡಿಲ್ಲ. ಅದರಿಂದ ಅದನ್ನು ತಪ್ಪಾಯಿತು ಅಂತೀನಿ. ಗಾಡಿನಲ್ಲಿ ಅಷ್ಟುವರೆಗೆ ನ್ಯಾಯ ಇತ್ತು ಅಂದ್ಕೊಂಡೆ, ಕುದುರೆ ಯಾವಾಗ ಬ್ಯಾಕ್ ಬಂತೋ ಅದರಲ್ಲಿ ಅನ್ಯಾಯ ಆಯ್ತು ಅಂತ ಹೇಳಿದ್ನಲ್ಲ.
ಹ್ಮ್. ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜನಳ್ಳಿ. ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಬಹಳ ದಿನಗಳ ನಂತರ ವಕೀಲರಾದಂಥ ಹಿರಿಯ ವಕೀಲರಾದಂಥ ಬಾಲಕೃಷ್ಣ ಅವ್ರನ್ನ ನಾನು ಸಂದರ್ಶನ ಮಾಡ್ತಾ ಇದ್ದೀನಿ. ಅದಕ್ಕೆ ಬಹಳ ಪ್ರಮುಖ ಕಾರಣ ಏನಂತಂದ್ರೆ, ಈ ಹಿಂದೆ ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟಂತೆ ಬಾಲಕೃಷ್ಣ ಅವರು ಮಾತಾಡಿದ್ರು, ಒಂದಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು. ಈಗ ಈಗ ಲೇಟೆಸ್ಟ್ ಆಗಿ ಈ ಪ್ರಕರಣ ಹೊಸ ತಿರುವನ್ನು ತೆಗೆದುಕೊಳ್ಳುವಂತೆ ಮಾಡಿರುವಂತ ಪ್ರಮುಖ ಪಾತ್ರ ವಹಿಸಿರುವಂಥದ್ದು ಬಾಲಕೃಷ್ಣ ಅವರು, ವಕೀಲರಾದಂಥ ಬಾಲಕೃಷ್ಣ ಅವರು. ಯಾಕೆಂತಂದ್ರೆ ದೂರುದಾರರಾದ ಸುಮಾರು ಅಂದ್ರೆ ನಾಲ್ಕು ಜನ, ಗಿರೀಶ್ ಮಟ್ಟಣ್ಣನವರ್, ಮಹೇಶ್ ಶೆಟ್ಟಿ ತಿಮರೋಡಿ ಸೇರಿದಂತೆ ನಾಲ್ವರು ಹೈಕೋರ್ಟ್ಗೆ ಅರ್ಜಿಯನ್ನು ಹಾಕಿದ್ರು. ಅವರ ವಿರುದ್ಧ ಕೊಡ್ತಾರುವಂತ ನೋಟಿಸ್ ಸಂಬಂಧಪಟ್ಟಂತೆ ಪ್ರಶ್ನೆ ಮಾಡಿ, ಜೊತೆಗೆ ಚಿನ್ನಯ್ಯ ವಿರುದ್ಧ ದಾಖಲಾಗಿರುವಂಥ ಎಫ್ ಐ ಆರ್ ಪ್ರೊಸೀಜರ್ ಸರಿ ಇಲ್ಲ ಅಂತ ಪ್ರಶ್ನೆ ಮಾಡಿ ಹೈಕೋರ್ಟ್ಗೆ ಅರ್ಜಿಯನ್ನು ಹಾಕಿದ್ರು. ಅದಾದ ನಿನ್ನೆ ಆ ಅರ್ಜಿ ಸಂಬಂಧಪಟ್ಟಂತೆ ವಿಚಾರಣೆ ನಡೆದು ಮಧ್ಯಂತರ ತಡೆ ಕೊಟ್ಟಿರುವಂಥದ್ದು. ಇಡೀ ಪ್ರಕರಣಕ್ಕೆ ಹೊಸ ತಿರುವನ್ನು ಕೊಟ್ಟಿರುವಂಥದ್ದು. ಯಾಕೆ ಅಂತಂದ್ರೆ ಈ ಪ್ರಕರಣ ಸಂಬಂಧಪಟ್ಟಂತೆ ಎಸ್ ಐ ಟಿ ಅವರು ಒಂದು ಅಂತಿಮ ಘಟ್ಟಕ್ಕೆ ಬಂದಿರುವಂಥ ತನಿಖೆ ವರದಿ ಕೊಡುವಂತ ಸಂದರ್ಭದಲ್ಲಿ ಈಗ ಹೈಕೋರ್ಟ್ನಲ್ಲಿ ಮಧ್ಯಂತರ ತಡೆ ಸಿಕ್ಕಿರುವಂಥದ್ದು. ಯಾಕೆ ಇವರು ಅರ್ಜಿ ಅರ್ಜಿ ಹಾಕಿದ್ರು, ಏನ್ ಪ್ರಶ್ನೆ ಮಾಡಿದ್ರ ಬಗ್ಗೆ ವಕೀಲರಾದಂಥ ಬಾಲಂದವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮ ಸ್ವಾಗತ. ನಿನ್ನೆ ಇಡೀ ಪ್ರಕರಣ ಹೊಸ ತಿರುವನ್ನು ತೆಗೆದುಕೊಂಡಿರುವಂಥದ್ದು, ಮಧ್ಯಂತರ ತಡೆ ಸಿಕ್ಕಿರುವಂಥದ್ದು. ನೀವು ಅರ್ಜಿದಾರರ ಪರವಾಗಿ ಯಾವ ಉದ್ದೇಶ, ಯಾವ ವಿಚಾರಕ್ಕೆ ನೀವು ಅರ್ಜಿಯನ್ನು ಹಾಕಿದ್ರಿ?
ಓಕೆ, ತಾವು ಇವತ್ತು ನನ್ನನ್ನು ಬಾಲಕೃಷ್ಣ ಅಂದ್ರಿ.
ಹ್ಮ್
ನಿಜ ನನ್ನ ಹೆಸರು ಬಾಲಕೃಷ್ಣನೇ, ಆದರೆ ಎಲ್ಲರೂ ಬಾಲನೆಂದು ಕರೀತಾರೆ.
ನಾ ಬಾಲಕೃಷ್ಣ ಕರೆದು ಕರೆಕ್ಟ್ ಆಗಿದೆ.
ಕರೆಕ್ಟಾಗಿದೆ, ಬಟ್ ಬಾಲನ್ ನಾನು ಬಾಲನೆಂದೇ ಎಲ್ಲ ಕಡೆ ಗೊತ್ತಾಗುತ್ತೆ.
ಹ್ಮ್
ಓಕೆ, ಅದೇನು ತೊಂದರೆ ಇಲ್ಲ.
ಹ್ಮ್
ಸಿ, ನಿನ್ನೆ ತಡೆ ಆಗಿದೆ
ಹ್ಮ್
ನೋಡಿ. ಇದು ಬ್ಯಾಕ್ಗ್ರೌಂಡು ಇನ್ವೆಸ್ಟಿಗೇಷನು ಎಫ್ ಐ ಆರು
ಹ್ಮ್
ಮೂರು ಏಳು ಎರಡು ಸಾವಿರದ ಇಪ್ಪತ್ತ ಐದರಂದು ಒಂದು ಟೀಮ್ ಆಫ್ ಲಾಯರ್ಸು, ಒಬ್ಬ ಮುಸ್ಕದಾರಿ, ಹೆಸರು ಗೊತ್ತಿಲ್ಲ, ಪೊಲೀಸ್ ಠಾಣೆಗೆ ಹೋಗ್ತಾರೆ.
ಹ್ಮ್ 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 ಹ್ಮ್
ಎಲ್ಲಿ, ಯಾವ ಪೊಲೀಸ್ ಸ್ಟೇಷನು? ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಅವ್ರ ಕೈಯಲ್ಲಿ ಬುರುಡೆ ಇದೆ.
ಮೂಳೆ ನೋವಿದೆ. ಅದು ಎಲ್ಲ ಮಾಧ್ಯಮದಲ್ಲಿ ಬಂತು. ಮಾರನೇ ದಿವಸ ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಅದು ಎಫ್ ಐ ಆರ್ ಆಗುತ್ತೆ. ಇದು ಎಲ್ಲ ಮಾಧ್ಯಮದಲ್ಲಿ ಬರುತ್ತೆ. ಎಲ್ರಿಗೂ ಏನಂದರೆ ಅಲ್ಲಿ ಕೊಲೆಗಳಾಗುತ್ತೆ, ಅತ್ಯಾಚಾರ ಆಗುತ್ತೆ, ಹಿಂಸಾಚಾರ ಆಗುತ್ತೆ, ಊತಾಕ್ತಾರೆ, ನ್ಯಾಯ ಸಿಗುತ್ತೆ, ತಪ್ಪು ಮಾಡಿರೋರಿಗೆ ತೊಂದರೆ ಆಗುತ್ತೆ, ಬಂಧಿಸ್ತಾರೆ, ಅವ್ರಿಗೂ ಜೈಲಿಗೆ ಹೋಗ್ತಾರೆ, ಪ್ರಾಣಗಳು ಜೀ ಪ್ರಾಣಗಳು ಮತ್ತು ಜೀವಗಳು ನ್ಯಾಯ ಕೇಳುತ್ತೆ, ನ್ಯಾಯ ಸಿಗುತ್ತೆ ಅಂತ ಎಲ್ರಿಗೂ ಇತ್ತು. ಆಮೇಲೆ ಏನಾಯಿತು, ಹನ್ನೊಂದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಆ ಮುಸ್ಕದಾರಿ ಏನಿದ್ದಾನೆ ಅವನು ಕನ್ಫೆಷನ್ ಸ್ಟೇಟ್ಮೆಂಟ್ ಕೊಡ್ತಾನೆ. ಕನ್ಫೆಷನ್, ವಿಟ್ನೆಸ್ ಕನ್ಫೆಷನ್. ಅದು ಕನ್ಫೆಷನ್ ಅಂದರೆ ಎರಡು ಬರುತ್ತೆ, ಆರೋಪಿ ಕನ್ಫೆಷನ್ ಬೇರೆ, ವಿಟ್ನೆಸ್ ಕನ್ಫೆಷನ್ ಬೇರೆ. ಅವನು one eighty three B N S S ಅಲ್ಲಿ ವಿಟ್ನೆಸ್ ಕನ್ಫೆಷನ್ ಸ್ಟೇಟ್ಮೆಂಟು ರೆಕಾರ್ಡ್ ಆಗುತ್ತೆ. ತದನಂತರ ಅವನಿಗೆ ಸಾಕ್ಷಿ ತಪ್ಪೊಪ್ಪಿಗೆ ಅಲ್ಲ, ಕನ್ಫೆಷನ್.
ಸಾಕ್ಷಿ ತಪ್ಪೊಪ್ಪಿಗೆ ಕನ್ಫೆಷನ್ ಆಗುತ್ತೆ. ಹ್ಮ್
ತಪ್ಪು ಏನಾಗಿದೆ, ಅವನು ಕನ್ಫೆಷನ್ ಕೊಡೋದು, ಅದಕ್ಕೆ ವಿಟ್ನೆಸ್.
ಹ್ಮ್
ಅದು ತಪ್ಪು ಒಪ್ಪಿಗೆ ಅಲ್ಲ, ನ್ಯಾಯ ಒಪ್ಪಿಗೆ ಅದು, ನಿಜ ಒಪ್ಪಿಗೆ ಅದು.
ಹ್ಮ್ ನ್ಯಾಯ ಒಪ್ಪಿಗೆ. ಹ್ಮ್
ಸೊ ಅದು ಅಕ್ಯೂಸ್ಡ್ ಕೊಟ್ಟರೆ ತಪ್ಪು ಒಪ್ಪಿಗೆ ಆಗುತ್ತೆ.
ಹ್ಮ್
ಅದು ಹಂಗೆ ಹೋಗ್ತಾ ಇತ್ತು. ಎಸ್ ಐ ಟಿ ರಚನೆ ಆಯಿತು. ನಾವು ಕುದುರೆ ಗಾಡಿ ಹೋಗುತ್ತೆ ಅಂದರೆ ಕುದುರೆ ಮುಂದೆ ಇರಬೇಕು, ಗಾಡಿ ಹಿಂದೆ ಇರಬೇಕು, ಹಾಗಂದರೆ ಮುಂದೆ ಹೋಗುತ್ತೆ ಅದು.
ಹ್ಮ್ ಹಿಂದೆ ಇರಬೇಕು. ಹ್ಮ್ ಹ್ಮ್
ಸೊ ಅದು ಮುಂದೆ ಹೋಗುತ್ತೆ, ಕುದುರೆ ಸರಿಯಾಗಿ ಗಾಡಿಯನ್ನು ತೆಗೆದುಕೊಂಡು ಹೋಗುತ್ತೆ ಅಂದು ಎಲ್ಲರಿಗೂ ಒಂದು ಭರವಸೆ ಇತ್ತು. ಅದು ಯಾವತ್ತುವರೆಗೆ ಇತ್ತಂದರೆ ಇಪ್ಪತ್ತ್ಮೂರು ಎಂಟು
ಹ್ಮ್
ಎರಡು ಸಾವಿರದ ಇಪ್ಪತ್ತೈದರವರೆಗೆ ಹಾಗೇ ಇತ್ತು.
ಹ್ಮ್
ರಚನೆ ಆಗಿದ್ದು ನೈನ್ಟೀನ್ ಸೆವೆನ್, ಅಂದರೆ ಒಂದು ತಿಂಗಳು ನಾಲ್ಕು ದಿವಸ ಕುದುರೆ ಮುಂದೆ ಇತ್ತು, ಗಾಡಿ ಹಿಂದೆ ಇತ್ತು.
ಹ್ಮ್ ಹ್ಮ್
ಅದು ಯಾವಾಗ ಸೆಕ್ಷನ್ಸು ಒಂಬತ್ತು ಸೆಕ್ಷನ್ಸ್ ಆ್ಯಡ್ ಮಾಡಿದ್ದಾರೆ.
ಹ್ಮ್
ಅದು section two fifteen B N S S read with three seventy nine B N S S ಪ್ರಕಾರ ಆ ಸೆಕ್ಷನ್ಗಳು two twenty eight, two twenty nine, two thirty, two forty ಏಯ್ಟ್ವರೆಗೆ ಅದು ನ್ಯಾಯಾಧೀಶರ ಮುಂದೆ ಅಪ್ಲಿಕೇಶನ್ ಆಗಬೇಕು.
ಹ್ಮ್ ಹ್ಮ್ ಹ್ಮ್
ಪೊಲೀಸರಿಗೆ ಅಧಿಕಾರ ಇಲ್ಲ. ಪೊಲೀಸ್ ನ್ಯಾಯಾಧೀಶರ ಅಧಿಕಾರವನ್ನು ಸಿಟ್ಟು ತಗೊಂಡ್ಬಿಡ್ತಾರೆ. ಹೆಂಗದು ಕಾನೂನು ಬಾಹಿರ ಅದು.
ಹ್ಮ್ ಹ್ಮ್
ಅಧಿಕಾರ ಕಾನೂನು ಇರೋದು ನ್ಯಾಯಾಧೀಶರಿಗೆ. ಅಪ್ಲಿಕೇಶನು ಎಫ್ ಐ ಆರ್ ಹೆಂಗಾಗುತ್ತೆ?
ಹ್ಮ್
ಆ ಸೆಕ್ಷನ್ ಹೆಂಗೆ ಅಳವಡಿಸಿದ್ರು ಗೊತ್ತಿಲ್ವಾ?
ಹ್ಮ್
ಸೊ ಅದು ಕಂಪ್ಲೀಟ್ ಕಾನೂನಿಗೆ ಬಾಹಿರ ಆಯಿತು. ಆವಾಗ ಏನಾಯ್ತು ಅಂದರೆ, ಈಗ ಗಾಡಿ ಮುಂದೆ ಇದ್ದ ಕುದುರೆ ಗಾಡಿ ಹಿಂದೆ ಬಂದುಬಿಡ್ತು.
ಹ್ಮ್
ಕುದುರೆ ಹಿಂದ್ಗಡೆ ಬಂದಿದ್ರೆ ಗಾಡಿ ಹೆಂಗೆ ಮುಂದೆ ಹೋಗುತ್ತೆ?
ಹ್ಮ್
ಮುಂದೆ ಹೋಗ್ತಿದ್ದದ್ದು ಹಿಂದೆ ಆಯಿತು.
ಹ್ಮ್
ಅಂದರೆ ಕಂಪ್ಲೀಟ್ಲಿ ಡೀರೈಲ್ಡು.
ಹ್ಮ್
ಯಾವತ್ತು ಇಪ್ಪತ್ತ್ಮೂರು ಎಂಟು, ಬಟ್ ಸ್ಟಿಲ್ ಭರವಸೆ ಇತ್ತು, ಇಲ್ಲ ಏನೋ ಒಂದು ಆಗುತ್ತೆ, ತಪ್ಪು ಮಾಡಿರೋರ ಮೇಲೆ ಇದು ಕಾನೂನು ಚೌಕಟ್ಟಲ್ಲಿ ಬರ್ತಾರ ಅಂದ್ಕೊಂಡಿದ್ವಿ. ಒಂದು ನೋಟಿಸು, ಎರಡು ನೋಟಿಸು, ಎಂಟು ನೋಟಿಸು, ಒಂಬತ್ತು ನೋಟಿಸ್ ಕೊಟ್ಟಿದ್ದಾರೆ. ಯಾರಿಗೆ ಕೊಟ್ಟಿದ್ದಾರೆ? ನಾಲ್ಕು ಜನಕ್ಕೆ ಕೊಟ್ಟಿದ್ದಾರೆ. ವಿಠಲಗೌಡ ಸೌಜನ್ಯ ಅವ್ರ ಮಾವ, ನೊಂದವರು ನೊಂದವರು ಕಣ್ಣೀರು ಬಿಟ್ಟವರು, ಪ್ರಾಣ ಅವ್ರ ಮನೆಯಲ್ಲಿ ಪ್ರಾಣ ಹೋಗಿದೆ, ಆ ಪ್ರಾಣ ನ್ಯಾಯ ಕೇಳುತ್ತೆ ಅಂದ್ಕೊಂಡ್ವಿ ನಾವು. ಅವ್ರನ್ನ ಆರೋಪಿ ಮಾಡ್ತಾರೆ. ಈಗ ಒಂಬತ್ತು ನೋಟಿಸು, ನೋಟಿಸ್ ಕೊಡೋದು, ಬೆಳಗ್ಗೆ ಒಂಬತ್ತು ಗಂಟೆಗೆ ಕರೆಸೋದು, ಹತ್ತು ಗಂಟೆಗೆ ಹೋಗೋದವರು, ಮಧ್ಯರಾತ್ರಿ ಒಂದು ಗಂಟೆವರೆಗೆ ಅಲ್ಲೇ ಇರಬೇಕು. ಏನು ವಿಚಾರಣೆ ಮಾಡಿದರು? ಎಫ್ ಐ ಆರಲ್ಲಿ ಅವ್ರ ಹೆಸರಿಲ್ಲ. ನ್ಯಾಯಾಧೀಶರ ಮುಂದೆ ಕೊಟ್ಟಿರೋ ಹೇಳಿಕೆ ಅದು, ಅದು ತಪ್ಪೊಪ್ಪಿಗೆ ಅಲ್ಲ, ಹೇಳಿಕೆ, ನ್ಯಾಯಾಧೀಶರ ಮುಂದೆ ಕೊಟ್ಟಿರುವ ಹೇಳಿಕೆ.
ಹೇಳಿ.
ಅದರಲ್ಲಿ ಅವ್ರಿಗೂ ಅದಕ್ಕೂ ಸಂಬಂಧನೇ ಇಲ್ಲ. ಇವ್ರಿಗೆ ಯಾಕೆ ನೋಟಿಸ್ ಕೊಟ್ಟರು ಅಂದರೆ, ಕುದುರೆ ಮುಂದೆ ಇದ್ದ ತನಿಖೆ ಕುದುರೆ ಗಾಡಿ ಹಿಂದ್ಗಡೆ ಬಂತು. ಹಾಗಂದರೆ ಗಾಡಿ ಅದರಲ್ಲಿ ನ್ಯಾಯ ಇತ್ತ ಅನ್ಯಾಯ ಇತ್ತ ಅಂದರೆ, ಅದರಲ್ಲಿ ನ್ಯಾಯ ಇದ್ದಾಗ ಕುದುರೆ ಮುಂದೆ ಇತ್ತು, ಅನ್ಯಾಯ ಗಾಡಿನಲ್ಲಿ ಬಂದಾಗ ಕುದುರೆ ಹಿಂದೆ ಬಂತು. ಸೊ ಇದು two fifteen two seventy nine B N S ಎಸ್ನ ಬಾಹಿರವಾಗಿ ಆ ಸೆಕ್ಷನ್ಗಳು ಹಾಕ್ತಾರೆ. ಗೊತ್ತಿತ್ತಾ ಗೊತ್ತಿಲ್ವ? ಎಲ್ಲರೂ I P S ಆಫೀಸರ್ಸೇ, ಅವ್ರಿಗೇನೋ state legal advisors ಇರ್ತಾರೆ, ಪ್ರಾಸಿಕ್ಯೂಟರ್ಸ್ ಇರ್ತಾರೆ. ಮತ್ತು ಯಾರು ಅಡ್ವೈಸ್ ಕೊಟ್ಟರೆ ಅಡ್ವೈಸ್ ಇಲ್ಲದೆ ಮಾಡಿದ್ರೆ ಅದು ನನಗೆ ಗೊತ್ತಿಲ್ಲ. ಈಗ ಕೊನೆಯಲ್ಲಿ ಒಂದು ನೋಟಿಸ್ ಕೊಟ್ಟಿದ್ದಾರೆ, ನೀವು ಸಾಕ್ಷಿಗಳನ್ನ ನಾಶ ಮಾಡಬಾರ್ದು. ಮತ್ತು ಸಾಕ್ಷಿ ಯಾರು? ಯಾವ ಸಾಕ್ಷಿನ ಇವರು ನಾಶ ಮಾಡಬಾರ್ದು. ನೀವು ಯಾರ ಹತ್ರನೂ ಮಾತಾಡಬಾರ್ದು, ನಿಜಾನೇ ಹೇಳಬೇಕು, ಯಾರ ಹತ್ರನೇ ಮಾತಾಡಬೇಕು. ನೀವು ಬಂದಿಲ್ಲ ಅಂದರೆ ನಿಮ್ಮನ್ನು ಬಂಧಿಸ್ತೀವಿ ಅಂತ ನೋಟಿಸ್ ಕೊಟ್ಟರು. ಅದು ಕಾನೂನು ಬಾಹಿರ ಇದೆ. ಆದ್ದರಿಂದ ನಾವು ಹೈಕೋರ್ಟ್ಗೆ ಆ ನೋಟಿಸ್ ಏನು ಕೊಟ್ಟಿದ್ದೀರಾ ಅದು ಸರ್ವೋಚ್ಚ ನ್ಯಾಯಾಲಯದ ತೀರ್ಪು ಪ್ರಕಾರ ಅದು ಫಿಸಿಕಲ್ ನೋಟಿಸ್ ಕೊಡಬೇಕು. ಅವರು ಎಲೆಕ್ಟ್ರಾನಿಕ್ ನೋಟಿಸ್ ಕೊಟ್ಟಿದ್ದಾರೆ, ಗೊತ್ತಿತ್ತು ಕೊಟ್ಟರೆ ಅದೇ electronic, email electronic, physical notice ಕೊಟ್ಟಿಲ್ಲ.
ವಾಟ್ಸಪ್ ವಾಟ್ಸಪ್ ಹ್ಞೂ ಅದೇ electronic notice. ಹ್ಞೂ
ಈಗ ನ್ಯಾಯಾಧೀಶರು ಆದೇಶ ಮಾಡಿದರೆ ಅದು ಅದರಲ್ಲಿ ಸೀಲ್ ಇರುತ್ತೆ, ಕೋರ್ಟ್ ಸೀಲು, ಅದನ್ನು ಎಲೆಕ್ಟ್ರಾನಿಕ್ ಮೋಡಲ್ಲಿ ಕೊಡ್ಬೋದು. ಎಕ್ಸಿಕ್ಯೂಟಿವ್ ಆರ್ಡರ್ಸನ್ನು ಕೊಡಬಾರ್ದು ಅಂದಿದೆ. ಇವರು ಎಕ್ಸಿಕ್ಯೂಟಿವ್ ಆರ್ಡರ್ಸು ಪೊಲೀಸರದು. ಸೊ ಅದು ಸರಿಯಲ್ಲ ಅಂದು ಒಂದು. ಯಾಕೆ ಹೈಕೋರ್ಟ್ಗೆ ಹೋದ್ವಿ ಅನ್ನೋದನ್ನು ಹೇಳ್ಬಿಡ್ತೀನಿ.
ಹ್ಞೂ
ಅವ್ರು ಹೋಗಿಲ್ಲ ಅಂದರೆ ನೀವು ಹತ್ತುವರೆಗೆ ಬನ್ನಿ, ಕೂರಿಸ್ಕೊಂಡು ನೈಟೆಲ್ಲ ಇಟ್ಕೊಂಡು ಮಧ್ಯರಾತ್ರಿನಲ್ಲಿ ಬಂಧಿಸಿ ಅವ್ರಿಗೆ ಹ್ಯಾಂಡ್ ಕಫ್ ಹಾಕಿ ಲೀಡಿಂಗ್ ಚೈನ್ ಹಾಕಿ
ಹ್ಞೂ ಹ್ಞೂ
ಮಾಧ್ಯಮದವ್ರನ್ನ ಕರೆಸಿ ಫೋಟೋ ಹಿಡಿದು ವೀಡಿಯೋಗ್ರಫಿ ಮಾಡಿ ಮೆರವಣಿಗೆ ಮಾಡಿ ಅವ್ರನ್ನ ನ್ಯಾಯಾಧೀಶರ ಮುಂದೆ ಪ್ರೊಡ್ಯೂಸ್ ಮಾಡಿ ಅವ್ರಿಗೆ ಚಾರ್ಜ್ ಶೀಟು, ಅಲ್ಲಿ ಕೊಂದವರು, ಊತಾಕಿದವರು, ಅತ್ಯಾಚಾರ ಮಾಡಿರೋರಿಗೆ clean sheet, clean sheet charge sheet. ಅದನ್ನು ಶಿಟ್ ಅಂದೇ ಕರೆಯೋಣ, ಶಿಟ್ಟಕ್ಕೆ ಬೇರೆ ಅರ್ಥ ಬರುತ್ತೆ. ಶಿಟ್ ಆಯ್ತು, ಅದು ವೇಸ್ಟ್ ಆಯಿತು. ಸೊ ಇವ್ರನ್ನ ಅರೆಸ್ಟ್ ಮಾಡಿ ಇವ್ರನ್ನ ಹಾಕಿ ಅವ್ರಿಗೆ ಕ್ಲೀನ್ ಶೀಟ್ ಆಗ್ತಿತ್ತು. ಸೊ ಇದು ಪರಿಗಣಿಸಿ ಮಾಡಿದರೆ ಎಲ್ಲ ಕಡೆನೂ ತಪ್ಪಾಗ್ತಾಯಿದೆ. ಕೋರ್ಟ್ಗೂ ಹೋದ್ವಿ, ಎಲ್ಲಿ ಹೋಗ್ಬೇಕು? ನ್ಯಾಯಾಲಯ ಇರೋದು ನ್ಯಾಯ ಕೊಡೋಕ್ಕೆ. ಕೋರ್ಟಿಗೆ ಹೋದ್ವಿ. ನಾನು ಹೇಳಿದೆ ಕೋರ್ಟಲ್ಲಿ, ಸಮ ಇದು ಎಲೆಕ್ಟ್ರಾನಿಕ್ ಮೋಡು ಕೊಡೋಂಗಿಲ್ಲ, this is the judgment.
Okay.
Two hundred and ಲೆವೆನ್ನಲ್ಲಿ F I R register ಮಾಡಿದ್ದಾರೆ. ವೆಗ್ಗಯ್ಯ ಜಡ್ಜ್ಮೆಂಟು ಎರಡು ಸಾವಿರದ ಇಪ್ಪತ್ತೊಂದು ಅದೇ ನ್ಯಾಯಾಲಯದಲ್ಲಿ. ಈಗ ಪ್ರೈವೇಟ್ ಕಂಪ್ಲೇಂಟ್ ಕೊಟ್ಟರೆ refer the complainant to magistrate ಅಂತ ಇವ್ರು ರೆಫರೇ ಮಾಡಿಲ್ಲ. ಸ್ಪೀಕಿಂಗ್ ಆರ್ಡ್ರ್ ಇರಬೇಕು, ಸ್ಪೀಕಿಂಗ್ ಆರ್ಡ್ರ್ ಇಲ್ಲ. ಇದು ಸುಮಾರು ಹದಿನೈದು ಇಪ್ಪತ್ತು ಜಡ್ಜ್ಮೆಂಟು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ಗೆ ವಿರೋಧವಾಗಿ ಎಫ್ ಐ ಆರ್ ನೋಂದಣಿ ಮಾಡಿದ್ದಾರೆ. ಈ ಎಂಬ ಈಗ ನಾನು ಹೇಳ್ತೀನಿ, ಎಫ್ ಐ ಆರ್ ನೋಂದಣಿ ಮಾಡಿದಾರಲ್ಲ ಎಲ್ಲ ಪೊಲೀಸರು, ಸೀನಿಯರ್ ಆಫೀಸರ್ಸು, ಗೊತ್ತಿಲ್ವಾ? ಜಡ್ಜ್ಮೆಂಟ್ಗಳು ಗೊತ್ತಿಲ್ವಾ? ಪ್ರತಿ ಸತಿ ನ್ಯಾಯಾಲಯವು ಈ ಕಾಪಿನೇ ಎಲ್ಲರಿಗೂ ಕಳಿಸ್ಬೇಕಂದು ಆದೇಶ ಮಾಡಿದೆ. ಬೇಕಂದೇ ಮಾಡಿದ್ದಾರೆ, ಗೊತ್ತಿಲ್ಲದೆ ಮಾಡಿದ್ದಾರೆ ಅನ್ನೋದು ಪ್ರಶ್ನೆ. ಬಟ್ ನ್ಯಾಯಾಲಯ ಹೇಳುತ್ತಾ how can you register ಅಂತ ಕ್ವಶನ್ ಹಾಕಿದರು. ಮತ್ತು ಒಂಬತ್ತು ಸೆಕ್ಷನ್ ಹಾಕಿದ್ದಾರೆ. ಅದು ನ್ಯಾಯಾಲಯ ಮಾಡೋ ಕೆಲಸವನ್ನು ಪೊಲೀಸರು ಹೆಂಗೆ ಮಾಡ್ತಾರೆ? ಅದೂ ತಪ್ಪಾಗುತ್ತೆ. ಓಕೆ, ಒಂದು ತಪ್ಪೊಪ್ಪಿಗೆ ಇಲ್ಲ, ಅದು ಹೇಳಿಕೆ. ನ್ಯಾಯಾಧೀಶರ ಮೇಲೆ ಹೇಳಿಕೆ ಕೊಟ್ಟ ಮೇಲೆ ತಪ್ಪೊಪ್ಪಿಗೆ ಕೊಡೋಕ್ಕಾಗತ್ತಾ? ಅದನ್ನು ಒನ್ ಸೆವೆಂಟಿ ಏಯ್ಟಿ ತ್ರೀ, ಇದನ್ನು ಒನ್ ಏಯ್ಟಿ ತ್ರೀ. ಅವನು ಫ್ರೀ ಆಗಿದ್ದಾಗ ಒನ್ ಏಯ್ಟಿ ತ್ರೀ ಹೇಳಿಕೆ ಕೊಟ್ಟ, ಅವನ್ನ ಬಂಧಿಸಿದರು. ಹದಿಮೂರು ದಿವಸ ಕಸ್ಟಡಿ, ಹನ್ನೆರಡು ದಿವಸ ಕಸ್ಟಡಿ ತೊಗೊಂಡ್ರು. ಇನ್ನೂ ಒಂದು ಎರಡು ದಿವಸ ಕಸ್ಟಡಿ ತೊಗೊಂಡ್ರು. ಹದಿನೈದು ದಿವಸ ಆದಮೇಲೆ ಜೈಲಿಗೆ ಕಳಿಸಿದ್ರು. ಜೈಲಿಂದ ಹೋಗಿ ಇನ್ನೊಂದು ತಪ್ಪೊಪ್ಪಿಗೆ, ಮೊದಲು ಹೇಳಿಕೆ ಕೊಟ್ಟ, ಈಗ ತಪ್ಪೊಪ್ಪಿಗೆ ಕೊಟ್ಟ. ಬಟ್ ಎರಡೂ ಒನ್ ಏಯ್ಟಿ ತ್ರೀ ಕೆಳಗಡೆ. ಈಗ ತನಿಖೆ ಆಗಬೇಕು. ಅವನಿಗೆ ಎರಡು ಹೆಂಡ್ತಿ, ಅವ್ರ ಅಕೌಂಟಲ್ಲಿ ಎಷ್ಟು ದುಡ್ಡೇ ಇದೆ, ಇವನು ಬಂಧಿಸಿದ ನಂತರ ಎಷ್ಟಾಯಿತು, ಬಂಧಿಸಿದ ಮೇಲೆ ಎಷ್ಟು ದುಡ್ಡಿದೆ, ಅವನ್ನ ಭೇಟಿ ಯಾರ್ಯಾರು ಮಾಡಿದರು, ಯಾರು ಅದನ್ನು ಮಾಡಿದ್ದು, ಇದನ್ನೆಲ್ಲ ಕೂಡ ತನಿಖೆ ಆಗಬೇಕು. ಈಗ ಏನಾಯಿತು, ಅವನು ದೂರು ಕೊಟ್ಟವನು ಆರೋಪಿ ಆದ. ಯಾರ ಮೇಲೆ ದೂರಿ ಕೊಟ್ಟನೋ ಅವರು ಅವ್ರು ಏನು ದೇವರಾದರು, ಅವರು ತಪ್ಪೇ ಮಾಡಿಲ್ಲ ಅಂದಾಯಿತು. ದೂರ ನ್ಯಾಯ ಬೇಕಂದು ಕೇಳಿದ್ರ ಮೇಲೆ ಚಾರ್ಜ್ ಶೀಟ್ ಆಗುತ್ತೆ. ಇದು ಎಂಥ ನ್ಯಾಯ ಇದು?
ಹ್ಮ್
ಎಂಥ ನ್ಯಾಯ ಇದು? ಇದು ನಿನ್ನೆ ನಾವು ಹೇಳಿದ್ವಿ, ಅವ್ರು ಹೇಳಿದರು let them take and bail ಅಂದರು. ನಾನು ಇಮಿಡಿಯೇಟಾಗಿ under what, why should we take bail, under what provision of law, ಏನು ಅಫೆನ್ಸ್ ಹಾಕಿದ್ದಾರೆ?
hmm
ನೀವು ಹಾಕಿರೋದೆಲ್ಲ ನಾನ್ ಕಾಗ್ನಿಸಬಲ್ಲು. ಬೇಲ್ ಹೆಂಗೆ ನಾನು ಯಾಕೆ ಬೇಲ್ ತೊಗೋಬೇಕು?
ಹ್ಮ್
ಅಂದು ಪ್ರಶ್ನೆ ಮಾಡಿದ್ವಿ. ಅವರು don't harass till next date of hearing, ಅಂದರೆ ನೋಟಿಸ್ ಕೊಡಬೇಡ, ಕರಿಬೇಡ, ಅವ್ರಿಗೆ ಮೇಲೆ ತೊಂದರೆ ಕೊಡಬೇಡ ಅಂದು ಆದೇಶ ಮಾಡಿದರು.
hmm
ಅದಕ್ಕೆ ಮಧ್ಯದಲ್ಲಿ ಇನ್ನೊಬ್ಬ ಲಾಯರ್ ಬಂದರು, ಅದು ಸ್ಟೇನೇ ಮಾಡಿಬಿಟ್ರು.
ಹ್ಮ್ ನೀವು ಸ್ಟೇ ಕೇಳಿರಲಿಲ್ಲ.
ನಾನು ಸ್ಟೇ ಕೇಳಿಲ್ಲ, ನಾನು ಕೇಳಿಲ್ಲ. ನನಗೆ ಯಾಕೆ ಕೇಳಿಲ್ಲ ಅಂದರೆ, ತನಿಖೆ ಆಗಲಿ, ನನಗೇನು ಸ್ಟೇ ಬೇಕಾಗಿಲ್ಲ, ನನಗೆ ಹರಾಸ್ಮೆಂಟ್ ಕೊಡಬೇಡ, ತನ್ ಹಾಂ ನೀವು ತನಿಖೆ ಮಾಡಿ ಅಂದೆ.
ಹ್ಮ್ ಹ್ಮ್ ಬಟ್ ನೀವು ಕೇಳಿ ಹ್ಮ್ ಅರೆಸ್ಟ್ ಮಾಡಬೇಡಿ. ಹ್ಮ್
ಈಗ ಸ್ಟೇ ಆಗಿಬಿಟ್ಟಿದೆ. ಕೆಲವರು ಏನು ಮಾಡ್ತಾಯಿದ್ದಾರೆ, ಬಾಲನ್ ಇದು ಮಾಡ್ದ ಅಂದು ಇಂದು ಅಂದು ಹಾಕ್ತಾರೆ. ಅಂದು ಬಾಲನ್ ಒಂದೇ, ಇಂದು ಬಾಲನ್ ಒಂದೇ, ಬೇರೆ ಬೇರೆ ಇಲ್ಲ. ನ್ಯಾಯ ಆವತ್ತು ನ್ಯಾಯ ಬೇಕಾಗಿತ್ತು, ಅನ್ಯಾಯ ಆಯಿತು, ಆದ್ದರಿಂದ ನಾನು ಮುಂದೆ ಬಂದೆ.
ಹ್ಮ್ ಹ್ಮ್
ಇವತ್ತು ಅನ್ಯಾಯ ಆಯಿತು, ನಾನು ಮುಂದೆ ಬಂದೆ. ಆವತ್ತು ಆರೋಪಿಗಳು ಬೇರೆ, ಈಗ ಆರೋಪಿಗಳು ಬೇರೆ, ಚೇಂಜ್ ಆಗಿದೆ ನೋಡಿ.
ಮತ್ತೆ ನೀವು ಚಿನ್ನಯ್ಯ ವಿರುದ್ಧ ಆಗಿರುವಂಥ ಎಫ್ ಐ ಆರ್ ಪ್ರೊಸೀಜರ್ ಕೂಡ ಸರಿಯಾಗಿಲ್ಲ ಅಂತ ನೀವು ಒಂದು ಅರ್ಜಿ ಹಾಕಿ.
ಹೌದು, ಒಂದೇ ಅರ್ಜಿ ಈಗ ಹಾಕಿದ್ದು ಒಂದೇ.
ಓಕೆ. ಹಾಂ ಓಕೆ.
ಚಿನ್ನಯ್ಯನ ಮೇಲೆ ನೀವು ಟೂ ಲೆವೆನ್ ರಿಜಿಸ್ಟರ್ ಮಾಡಿದ್ರ, ಟೂ ಲೆವೆನ್ ನಾನ್ ಕಾಗ್ನಿಸೆನ್ಸ್, ಅದಕ್ಕೆ ಏನು ಮಾಡಬೇಕು ಅದನ್ನೇ ನೀವು ಮಾಡಿಲ್ಲ, ಅದರಿಂದ ಅದನ್ನು ತಪ್ಪಾಯಿತು ಅಂತೀನಿ.
ಹ್ಮ್ ಹ್ಮ್ ಹ್ಮ್
ನಾಳೆ ಆರೋಪಿ ಓಕೆ ಕಾರ್ಟ್ ಇದನ್ನು ಕಾಯಿನನ್ನು ಆ ಕಡೆ ಹಾಕೋಣ, ನಿಜವಾದ ಆರೋಪಿಗಳು ಕಂಡುಹಿಡಿದು ಬಿಟ್ಟರೆ ಅವರು ಇದನ್ನು ಮಾಡ್ತಿದ್ರು.
ಹ್ಮ್
ಸಪೋಸ್ ಯಾರ ಮೇಲೆ ಆರೋಪ ಇತ್ತು ಅವ್ರನ್ನ ಬಂಧಿಸಿದ್ರೆ ಸ್ವಾಮಿ ಟೂ ಲೆವೆನ್ನು ಒಂದು ಅವ್ರ ಕ್ವಾಶನ್ಗೆ ಬರ್ತಿದ್ರು,
ಓಕೆ. ನಿಮ್ಮ ರೀತಿ ಅವರು ಹೋಗ್ತಾ ಇದ್ರು ಅಂತ
ಅವ್ರು ಬರ್ತಿದ್ರು. ಈಗ ಅವ್ರಿಗೆ ಕ್ಲೀನ್ ಚಿಟ್ ಆಯಿತು, ನಮಗೆ ಚಾರ್ಜ್ ಶೀಟ್ ಆಯಿತು, ಅದರಿಂದ ನಾವು ಹೋದ್ವಿ.
ಬಾಲ ಸರ್, ಈಗ ಒಂದು ಪ್ರಶ್ನೆ. ನೀವು ಫಸ್ಟ್ ಎಸ್ ಐ ಟಿ ತನಿಖೆ ಆದಾಗ ಸ್ವಾಗತ ಮಾಡಿದ್ರಿ, ನಮ್ಮ ಸಂದರ್ಶನದಲ್ಲೇ ಕೂಡ ಎಸ್ ಐ ಟಿ ತನಿಖೆ ಆಗ್ತಾ ಇದೆ, ಅದರಿಂದ ಸತ್ಯ ಹೊರ ಬರುತ್ತೆ ಅಂದರು. ಸತ್ಯ ಹೊರ ಬರುತ್ತೆ ಅಂತ ಹೇಳಿದಂಥ ಆ ಬಾಲನ್ ಅವರು ಈಗ ಯಾಕೆ ಅರ್ಜಿ ಹಾಕಿ ಅದಕ್ಕೆ ಸ್ಟೇ ತೆಗೆದುಕೊಂಡಿದ್ದು?
ಈಗ ಇಷ್ಟೊಂದು ಆನ್ಸರ್ ಕೊಟ್ಬಿಟ್ನಲ್ಲ ನೋಡಿ.
ಅದೇ
ನಾನು ಕೇ ನಾನು ಹೇಳಿದಾಗ ಕುದುರೆ ಮುಂದೆ ಇತ್ತು, ಗಾಡಿ ಹಿಂದೆ ಇತ್ತು, ಗಾಡಿ ಹೋಗ್ತಿತ್ತು.
ಅದೇ ಅನುಮಾನ ಇದೆಯಂತ. ಹಾಂ
ಒಂದು ಕ ಇಪ್ಪತ್ತ್ಮೂರು ಎಂಟನೇ ತಾರೀಕಿಗೆ ಕುದುರೆ ಬ್ಯಾಕ್ ಬಂತು, ಗಾಡಿ ಮುಂದೆ ಹೋಯ್ತು.
ಹಾಂ
ಅಂದರೆ ಗಾಡಿನಲ್ಲಿ ಅಷ್ಟುವರೆಗೆ ನ್ಯಾಯ ಇತ್ತು ಅಂದ್ಕೊಂಡೆ.
ಹಾಂ
ಕುದುರೆ ಯಾವಾಗ ಬ್ಯಾಕ್ ಬಂತೋ ಅದರಲ್ಲಿ ಅನ್ಯಾಯ ಆಯ್ತು ಅಂತ ಹೇಳಿದ್ನಲ್ಲ ನಾನು.
ಕುದುರೆ ಬ್ಯಾಕ್ ಬರಕ್, ಕುದುರೆ ಹಿಂದಕ್ಕೆ ಬರಕ್ಕೆ ಯಾರು ಕಾರಣ?
ಅದಕ್ಕೆ ಯಾರ ಕಾರಣ? ರಾಜಕೀಯ ಕಾರಣ, ಅಧಿಕಾರದಲ್ಲಿರೋರ ಕಾರಣ, ಅಧಿಕಾರಿಗಳು ಕಾರಣ, ಸಿಟ್ಟು ಕಾರಣ, ಯಾರೆಲ್ಲ ಇದ್ದಾರೋ ಅವರೆಲ್ಲ ಕಾರಣ.
ಹ್ಮ್ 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 ಓಕೆ ಓಕೆ ಈ ನಿಮ್ಮ ಪ್ರಕಾರ ಈ ತನಿಖೆ ಈಗ ಸ್ಟೇ ಆಗಿರುವಂಥದ್ದು, ತನಿಖೆ ನಡೆಯೋದಿಲ್ವ ಈಗ?
ಹಾಂ, ಈಗ ನನ್ನ ಪ್ರಕಾರ ತನಿಖೆ ಮಾಡ್ಬೋದು. ಯಾಕೆಂದರೆ ಸ್ಟೇ ತಗೊಂಡಿರೋರು ನಾಲ್ಕು ಜನ, ಅವರು ಆರೋಪಿನೂ ಅಲ್ಲ, ಸಾಕ್ಷಿದಾರರು ಅಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೂ ಇದಕ್ಕೂ ಲಿಖಿತವಾಗಿ ಯಾವುದಿಲ್ಲ.
ದೂರು ಕೊಟ್ಟಿ ದೂರು ಕೊಟ್ಟಿರೋದಷ್ಟೇ ಇವರು.
ಬ್ಯಾಕ್ಗ್ರೌಂಡಲ್ಲಿ ದೂರ ಇಲ್ಲಿ ಅವ್ರು ಕೊಟ್ಟರು, ಚಿನ್ನಯ್ಯ ಕೊಟ್ಟಿದ್ದು, ಅವ್ರ ಹೆಸರು ಎಲ್ಲಿದೆ?
ಓಕೆ ಓಕೆ ಹೌದು.
ನಾನು ಮೊದಲೇ ಹೇಳಿದೆ, ಆ ದೂರಲ್ಲಿ ಇವ್ರು ನಾಲ್ಕು ಜನ ಹೆಸರು ಇಲ್ಲ.
ಹ್ಮ್
ಅವನು ನ್ಯಾಯಾಧೀಶರ ಮುಂದೆ ಹೇಳಿಕೆ ಕೊಟ್ಟ, ಆವತ್ತು ಇವ್ರ ಹೆಸರಿಲ್ಲ.
ಹ್ಮ್
ಎರಡನೇದು ಒಂದು ಒನ್ ಏಯ್ಟಿ ತ್ರೀ ಸ್ಟೇಟ್ಮೆಂಟ್ ಇದೋ ಇಲ್ವೋ ನಮ್ಗೆ ಗೊತ್ತಿಲ್ಲ.
ಹ್ಮ್
ಅದಕ್ಕೆ ನಾನು ಹೇಳಿದೆ, ಅವನು ಭೀಮ, ಮುಸುಕದಾರಿ ಅಂದಾಗ ಅವನು ಸತ್ಯ ನಿಜ ಹೇಳ್ತಿದ್ದ. ಯಾವಾಗ ಅವನು ಚಿನ್ನಯ್ಯ ಆದನೋ ಸುಳ್ಳು ಅಸತ್ಯ ಹೇಳ್ತಾ ಇದ್ದಾನೆ.
ಓಕೆ. ಈಗ ಸ್ಟೇ ಸಿಕ್ಕಿರುವಂತ ಹಿನ್ನೆಲೆಯಲ್ಲಿ ನಿಮ್ಮ ಪ್ರಕಾರ ತನಿಖೆ ಮಾಡ್ಬೋದು ಅಂತ ಹೇಳ್ತಾ ಇದ್ದೀರಾ, ತನಿಖೆ ಮಾಡ್ತಾರೆ ಈಗ ನೀವು ಯಾವ ರೀತಿ
ಓಕೆ, ಈಗ ಇವ್ರು ನಾಲ್ಕು ಜನ ಮೇಲೆ ತನಿಖೆ ಮಾಡೋಂಗಿಲ್ಲ, ಇವ್ರನ್ನ ಬಿಟ್ಟು ಮಾಡ್ಬೋದು.
ಹ್ಮ್ ಮಾಡ್ಬೋದು. ಓಕೆ
ಆಲ್ರೆಡಿ ಅದರಲ್ಲಿ ಎಫ್ ಐ ಆರಲ್ಲಿ ಬಂಧಿಸಿರೋದು ಚಿನ್ನಯ್ಯ, ಮಾಡ್ಬೋದು. ಅವನೇನು ಸ್ಟೇ ತಗೊಂಡಿಲ್ವಲ್ಲ.
ಓಕೆ. ಕೋರ್ಟಿನ ಅಂದ್ರೆ ಸರ್ಕಾರದ ಪರವಾಗಿ ಅಥವಾ ಎಸ್ ಐ ಟಿ ಪರವಾಗಿ ಯಾವ ರೀತಿ ವಾದ ಇತ್ತು?
ಅವ್ರು ಹೇಳಿದ್ದು ಇವರು ಬೇಲ್ ತಗೊಳ್ಳಿ, ಇವ್ರ ಮೇಲೇ ಚಾರ್ಜ್ ಶೀಟ್ ಹಾಕ್ತೀವಿ, ಇವ್ರು ಹಿಂಗೆ ಮಾಡಿದ್ದಾರೆ ಹಂಗೆ ಮಾಡಿದ್ದಾರೆ.
ಹ್ಮ್ ಹ್ಮ್
ಅದು ಅವ್ರು ಹೇಳೋ ಅವಶ್ಯಕತೆ ಇಲ್ಲ, ಅವ್ರು ಹಾಕಿರೋ ಸೆಕ್ಷನ್ ನೋಡಿದರೆ ಗೊತ್ತಾಗುತ್ತೆ.
ಓಕೆ
ಈಗ ಕನ್ನಡಿ ಇರುತ್ತೆ, ನಾನು ಎದುರುಗಡೆ ನಿಂತ್ಕೊಂಡ್ರೆ ಯಾರು ಕಾಣೋದು ಅದರಲ್ಲಿ?
ಹ್ಮ್ ಓಕೆ. ನಾವೇ ನಾವು ನಾವೇ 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 ಕಾಣೋದು, ನಾವೇ ನಾವೇನು ನೋಡ್ಸಿರ್ತೀವಿ ನಾವೇ ಕಾಣುವಂಥದ್ದು.
ನಾನೇ ಕಾಣ್ತೀನಿ, ಬೇರೆಯವ್ರು ಕಾಣ್ತಾರಾ? ನಾವು ಅದನ್ನು ಇಪ್ಪತ್ತ್ಮೂರು ಎಂಟೇ ಗೊತ್ತಾಯ್ತು ನಮಗೆ.
ಓಕೆ ಓಕೆ.
ಹಾಂ
ಸರ್, ಈಗ ಈಗ ಮಧ್ಯಂತರ ಸ್ಟೇ ಕೊಟ್ಟಿದೆ ಒಂದು, ಈ ವರದಿ ಕೊಡುವಂತ ಹಂತಕ್ಕೆ ಬಂದಿದ್ದೇನೆ. ಗೃಹ ಸಚಿವರು ಕೂಡ ಮೊನ್ನೆ ಹೇಳಿದ್ರು ಒಂದು ವರದಿ ಅಂತಿಮ ಹ್ಮ್
ನೋಡಿ, ಗೃಹ ಸಚಿವರು ಕೋರ್ಟ್ ಅಂದರೆ ಕೋರ್ಟ್ ಮೇಲೆ ನಿಲ್ಲುತ್ತೆ.
ಹ್ಮ್
ಗೃಹ ಸಚಿವರು ಏನು ಇದರಲ್ಲಿ ಹೇಳಿದ್ರು ಗೊತ್ತಿಲ್ಲ.
ಹ್ಮ್
What report you want?
ಹ್ಮ್
ಈಗ ವೇದವಲ್ಲಿ, ಪದ್ಮಲತಾ, ಆನೆಮೌತ, ಸೌಜನ್ಯ, ಯಮುನಾ ಈ ಕೇಸ್ಗಳೆಲ್ಲ ಇದುವರೆಗೆ ಅದು ಸಿ ರಿಪೋರ್ಟ್ ಆಯಿತು, ಬಿ ರಿಪೋರ್ಟ್ ಆಯಿತು.
ಹ್ಮ್ ಹ್ಮ್
ಈಗ ಹೊಸದಾಗಿ ಯಾವುದು ಅನ್ಯಾಚುರಲ್ ಡೆತ್ ಇದೆ ಅದ್ರ ಬಗ್ಗೆ ಅದು ಯಾವ ಸೆಕ್ಷನು ಯಾವ ಕ್ರೈಮ್ ನಂಬರ್ ಯಾರಿಗೂ ಗೊತ್ತಿಲ್ಲ.
ಹ್ಮ್ ಹ್ಮ್
ಈಗ ಬೇರೆ ಎಫ್ ಐ ಆರೇ ಇಲ್ಲ, ಇದು ಒಂದೇ ಎಫ್ ಐ ಆರ್ ಇರೋದು.
ಹ್ಮ್
ಬೇರೆ ಏನು ತನಿಖೆ ಆಗ್ತಾ ಇದೆ ಹೆಂಗೆ ಗೊತ್ತು? ಅದು ಎಸ್ ಐ ಟಿನವ್ರು ಹೇಳ್ಬೇಕು.
ಹ್ಮ್ ಓಕೆ. ಈಗ ಹನ್ನೆರಡನೇ ತಾರೀಕು ಮುಂದೂಡಿರುವಂಥದ್ದು ಅರ್ಜಿ ವಿಚಾರಣೆಯನ್ನ.
ಹೌದು,
ಓಕೆ. ಅರ್ಜಿ ವಿಚಾರ ಈಗ ನೀವು ಏನು ಮಾಡಬೇಕು ಅಂತ ನೀವು ಆಗ್ರಹ ವ್ಯಕ್ತಪಡ್ತೀವಿ. ನೀವು ಆಗಲೇ ಕೂಡ ಈ ಸಂದರ್ಶನದಲ್ಲಿ ಒಂದಷ್ಟೆಲ್ಲ ಪ್ರಸ್ತಾಪ ಮಾಡಿದ ವಿಚಾರಣೆ ಹೇಳಿದ್ರಿ. ಈಗ ಆ ವರದಿಯಲ್ಲಿ ನಿಮಗೆ ಸತ್ಯಾಂಶ ಹೊರ ಬರುತ್ತೆ ಅನ್ನುವಂಥ ನಂಬಿಕೆ ಇದೆಯಾ?
ಈಗ ಇಲ್ಲ, ಸಮಸ್ಯೆ ಇದೆ.
ಹ್ಮ್
I suspect
ಸತ್ಯಾಂಶ ಹೊರ ಬರೋದಿಲ್ಲ ಅಂತ Okay.
ಬರೋದಿಲ್ಲ ಅಂದು. S, I suspect no, ನಿಜ ಬರೋದಿಲ್ಲ ಒಳಗೆ.
hmm ವರದಿ ಕೊಟ್ಟ ನಂತರ ಮುಂದೆ ನಿಮ್ಮ ಹೋರಾಟ?
ನೋಡಿ, ಈಗಲೂ ಕಾನೂನು ಹೋರಾಟ, ಬೀದಿ ಹೋರಾಟ, ಇದು ನ್ಯಾಯ ಸಿಗೋವರೆಗೆ ಜನ ಕೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಇಡೀ ಪ್ರಪಂಚದಲ್ಲಿ ನ್ಯಾಯ ಅನ್ಯಾಯ ಎರಡಿದ್ದಾಗ ನ್ಯಾಯಕ್ಕೋಸ್ಕರ ಹೋರಾಟ ಮುಂದುವರ್ಸ್ತಾನೇ ಇತ್ತು.
ಹ್ಮ್
ಸ್ವತಂತ್ರ ಹೋರಾಟ ಕಾಲದಲ್ಲಿನೂ ಹೋರಾಟ ಇತ್ತು, ಹಿನ್ನಡೆ ಆಯಿತು, ಮುನ್ನಡೆ ಆಯಿತು.
ಹ್ಮ್
ಅದು it is nature.
ಹ್ಮ್
ಈಗ ನ್ಯಾಯ ಸಿಗಲಿಲ್ಲ ಅಂತ ಗೊತ್ತಾದರೆ ಜನನೂ ಪ್ರಶ್ನೆ ಮಾಡ್ತಾರೆ, ಲಾಯರ್ಗಳು ಕ್ವಶನ್ ಮಾಡ್ತಾರೆ.
ಹ್ಮ್
ಆಯಿತಾ? ಎಲ್ಲ ಲಾಯರ್ಗಳು ಮಾಡ್ತಾರ, ಫೀಸ್ ಕೊಟ್ಟರೆ ಮಾಡ್ತಾರ, ಕೇಸ್ ಕೊಟ್ಟರೆ ಮಾಡ್ತಾರ, ಸುಮ್ಮನೆ ಮಾಡ್ತಾರೆ ಅಂದರೆ ಅದು ಅವರವ್ರ ಮೈಂಡ್ ಸೆಟ್ಟು. ಈಗ ನ್ಯಾಯ ಬೇಕಂದರೆ ಹೋರಾಟ ಮಾಡಬೇಕು. ನಾನು ಕಾ ಈಗ ಒಬ್ಬ ಮನುಷ್ಯನಿಗೆ ಆಕ್ಸಿಡೆಂಟ್ ಆಯಿತು, ಡಾಕ್ಟ್ರ್ ಹತ್ರ ತೆಗೆದುಕೊಂಡು ಹೋದರೆ ಅವನು ಫ್ರೀ ಆಪ್ರೇಷನ್ ಕೂಡ ಮಾಡ್ಬೋದು. ಅವ್ರ ಮೈಂಡ್ ಸೆಟ್. ಇಲ್ಲ ದುಡ್ಡೇ ಬೇಕಂದರೆ ದುಡ್ಡು ಕೊಟ್ಟರೆ ಮಾಡ್ತೀನಿ ಅಂತಾನೆ, ಇಲ್ಲಾಂದರೆ ಮಾಡೋದಿಲ್ಲ ಅಂತಾನೆ. ಈಗ ಅನ್ಯಾಯ ಆಗಿದೆ ಹೋರಾಟ ಮಾಡಬೇಕಂದ್ರೆ ಮಾಡ್ತಾರೆ. ಎಷ್ಟೋ ಲಾಯರ್ಗಳು ಇದ್ದಾರೆ, ದುಡ್ಡು ಹಾಕಿ ಕೆಲಸ ಮಾಡೋ ಲಾಯರ್ಗಳು ಕೂಡ ಇದ್ದಾರೆ, ಮಾಡ್ತಾರೆ, ಯಾರಾಗಲೂ ಮಾಡ್ತಾರೆ.
ಓಕೆ, ಸಾರ್ವಜನಿಕವಾಗಿ ಪ್ರಶ್ನೆ ಉದ್ಭವ ಆಗಿರುವಂಥದ್ದು ಅಥವಾ ಒಂದಷ್ಟು ಜನ ಪ್ರಶ್ನೆ ಕೇಳ್ತಾ ಇರುವಂಥದ್ದು, ಎಸ್ ಐ ಟಿ ತನಿಖೆ ಆದಾಗ ಸ್ವಾಗತ ಮಾಡಿದ್ರು, ಈಗ ಆತಂಕ ಬಿಟ್ಟು ಭಯ, ಆತಂಕ ಬಂದು ಭಯ ಬಂದು ಈಗ ಕೋರ್ಟ್ಗೆ ಹೋಗ್ತಾ ಇದ್ದಾರೆ. ನೀವು ಹೇಳಿದ ರೀತಿಯಲ್ಲಿ ಎಸ್ ಐ ಟಿ ತನಿಖೆ ಮಾಡೋಕ್ಕಾಗುತ್ತಾ, ಮಾಡಬೇಕಾ?
ನೋಡಿ, ಭಯ ಅದಲ್ಲ.
ಹ್ಮ್
ಈಗ ಕಾಯಿಲೆ ಬರುತ್ತೆ, ಡಾಕ್ಟ್ರ್ ಹತ್ರ ಹೋಗಲೇಬೇಕು, ಸುಮ್ಮನೆ ಇರೋಕ್ಕಾಗತ್ತಾ?
ಹ್ಮ್ ಹ್ಮ್ ಹ್ಮ್
ಕಾಯಿಲೆ ಬಂತು, ಔಷಧಿ ತಿನ್ನಲೇಬೇಕು.
ಹ್ಮ್
ಈಗ ಫೀವರ್ ಬಂದಿದೆ ಅಂದರೆ ಇವ್ರನ್ನೇ ಬಂಧಿಸ್ತಾರೆ ಅಂದರೆ ಅವ್ನ ಕೋರ್ಟ್ಗೆ ಬಂದಿದ್ದಾರೆ, ಸ್ವಾಮಿ ನಮ್ಗೆ ನೋಟಿಸ್ ಕೊಡ್ತಾರೆ, ನಮ್ಮನ್ನು ಹರಾಸ್ಮೆಂಟ್ ಮಾಡ್ತಾರೆ, ಅದನ್ನು ಸ್ಟೇ ಮಾಡಿ.
ಹ್ಮ್
ಅದೇ ಕ್ರೈಮಲ್ಲಿ ಒಂಬತ್ತು ನೋಟಿಸ್ ಹತ್ತು ನೋಟಿಸ್ ಕೊಡ್ತಾ ಇದ್ದಾರೆ ಅಂದರೆ ತಪ್ಪೇನಿದೆ ಅದರಲ್ಲಿ?
ಹ್ಮ್ ಹ್ಮ್
ಈಗ ತಪ್ಪು ಇವರು ಈಗ ಬಾಣ ಹಿಂಗಿರುತ್ತೆ, ಅದು ತಿರುಗಿಸಿದ್ರೆ ಏನಾಗುತ್ತೆ?
ಹ್ಮ್ ನಿಮ್ಗೆ ಅನುಮಾನ ಬರೋಕ್ಕೆ ಪ್ರಮುಖ ಕಾರಣ ಏನು?
ಹ್ಞೂ ಅವರು ಮುಸುಕುಧಾರಿಯನ್ನು ಬಂಧಿಸಿದರು, ಅದರಲ್ಲಿ ಹಾಕಿರೋ ಸೆಕ್ಷನ್ಸು.
ಹ್ಮ್ ಓಕೆ.
ಆ ಸೆಕ್ಷನ್ ಏನು ಹೇಳುತ್ತೆ, ಇವನು ಸುಳ್ಳು ಸಾಕ್ಷಿ ಹೇಳಿದ್ದಾನೆ, ಸುಳ್ಳು ದೂರು ಕೊಟ್ಟಿದ್ದಾನೆ ಅಂದೆ ಅವನ ಮೇಲೆ ಬಂಧನ ಮಾಡಿದರು.
ಹ್ಮ್
ಅದು ನೋಡಿದರೆ ಗೊತ್ತ, ಅದಕ್ಕೆ ಕಣ್ಣ ಮಿರರ್ ನೋಡಿದರೆ ಗೊತ್ತಾಗುತ್ತೆ ಏನೇ.
ಓಕೆ. ಆರಂಭದಲ್ಲಿ ನೀವು ಇದು ಪ್ರಶ್ನೆ ಮಾಡ್ಬೋದಾಯ್ತಲ್ವ ಕೋರ್ಟಲ್ಲಿ ಅಂತೆ?
ಈ ಸ್ಟಿಲ್ ಯಾವುದನ್ನೆಲ್ಲ ಮಾಡ್ತಾರೆ ಅಂದು ಒಂದೇ ದಿವಸ ಹೆಂಗೆ ಜಂಪ್ ಮಾಡೋಕ್ಕಾಗತ್ತೆ?
ಹಾಂ
ನೋಟಿಸ್ ಕೊಟ್ಟರು, ಏನೋ ಮಾಡ್ತಾಯಿದ್ದಾರೆ, why should we intervene ಅಂದು.
ಮಾಡ್ತಾ
ಅದು ಮೇಲೆ ಹೋದ ಮೇಲೆ ಅದು ಪ್ರಶ್ನೆ ಮಾಡಿಲ್ಲ ಅಂದರೆ ಅದು ರೀಚ್ ಆಯಿತು.
ಹ್ಮ್
ಅವ್ರನ್ನ ಬಂಧಿಸಿದ ಮೇಲೆ ಏನು ಮಾಡೋದು? ಬೇಲ್ ತೊಗೊಳ್ಬೇಕಾ?
ಹ್ಮ್ okay,
ಅದನ್ನು ಅವ್ರು ಹೇಳಿದರು ಕೋರ್ಟಲ್ಲಿ, let them take bail ಅಂದರು. Why should we take bail stay ಆಯಿತು.
ಅಷ್ಟೇ ಆಯಿತು. ಈ ಮುಂದಿನ ಹೋರಾಟ ಯಾವುದು ಬಾಲನ್ ಅವ್ರದ್ದು ಯಾವ ರೀತಿ?
ನೋಡೋಣ ನೋಡೋಣ.
ಹನ್ನೆರಡನೇ ತಾರೀಕು ನಂತರ.
ಇಲ್ಲ ಇಲ್ಲ, ಆನೆ ಮೌತ ಅವನ ತಂಗಿನ ಕೊಂದಿದ್ದಾರೆ, ಅದು ಕೊಂದಿದ್ದು ಯಾರು ಅನ್ನೋದು ಎಲ್ಲರಿಗೂ ಗೊತ್ತು.
ಹ್ಮ್
ಅವ್ರ ಮೇಲೆ ನಾವು ಕಾನೂನು ರೀತಿ ಏನು ಮಾಡಬೇಕೋ ಮಾಡ್ತೀವಿ.
ಓ, ಇನ್ನೂ ಕೂಡ ಪಿಕ್ಚರ್ ಬಿ ಬಾಕಿ ಆಯಿ ಅಂತ ಹೇಳ್ಬೋದಾ?
ಹೌದೌದು, ಇದು ಮುಂದೆ ಮತ್ತೆ ಕೇಸು, ಕಚೇರಿ, ಕೋರ್ಟು, ಎಫ್ ಐ ಆರು, ತನಿಖೆ ಆಗೇ ಆಗುತ್ತೆ.
ಓಕೆ.
ನಾವು ಕಾ ನಾವು ಏನು ಸೌದಿ ಅರೇಬಿಯಾದಲ್ಲಿದ್ದೀವ, ನಾವು ಇಂಡಿಯಾದಲ್ಲಿದ್ದೀವಿ.
ಹಾಂ,
ನಮ್ಮದಲ್ಲಿ ನಮ್ಮಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರು ಬರೆದಿರುವ ಕಾನೂನಿದೆ, ಸಂವಿಧಾನ ಇದೆ, ಆರ್ಟಿಕಲ್ ನೈನ್ಟೀನ್ ಇದೆ, ಟ್ವೆಂಟಿ ಇದೆ, ಟ್ವೆಂಟಿ ಒನ್ ಇದೆ, ಟ್ವೆಂಟಿ ಟೂ ಇದೆ.
ಸಂವಿಧಾನ ಇದೆ, ಹ್ಮ್
ನಾವು ನಮಗೆ ಫಂಡಮೆಂಟಲ್ ರೈಟ್ ಇದೆ, ಫಂಡಮೆಂಟಲ್ ಡ್ಯೂಟಿನೂ ಇದೆ.
ಹ್ಮ್ ಹ್ಮ್
ಡ್ಯೂಟಿ ರೈಟು ಯಾರೋ ಭಿಕ್ಷೆ ಕೊಟ್ಟಿದ್ದಲ್ಲ, ಅದು ನಮ್ಮ ಹಕ್ಕು.
ಹ್ಮ್
ಅದೇನೋ ಹಕ್ಕು ಯಾರೋ ಕೊಟ್ಟಿದ್ದಲ್ಲ, ಅದು ಹುಟ್ಟು ಹಕ್ಕು.
ಹ್ಮ್
We born, we should fight, it's a birth right.
hmm Okay sir, ನೀವು ಆಗ್ಲೊಂದು ಮಾತಾಡಿದ್ರೆ ಆನೆ ಮಾವುತನನ್ನ ಕೊಂದಿದ್ದು ಸಂಬಂಧಪಟ್ಟಂತೆ ಏನು ಸರ್ ಅದು? ಏನು ಏನು ಮಾಡ್ತಾ ಇದ್ದಾರೆ?
ಆನೆ ಮಾವುತ ಅವನು ತಂಗಿ
ಹ್ಮ್ ಹ್ಮ್
ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಹನ್ನೆರಡರಲ್ಲಿ ಕೊಲೆ ಆಗ್ತಾರೆ.
ಹ್ಮ್ ಹ್ಮ್ ಹ್ಮ್
ರಾತ್ರಿ ಹನ್ನೆರಡು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೆ ಕೊಲೆ ಆಗಿದೆ ಅಂತ ಹೇಳ್ತಾರೆ. ಹನ್ನೆರಡು ಗಂಟೆಗೆ ಪ ಅಲ್ಲಿರೋ ಸ್ಥಳೀಯ ಪೊಲೀಸರಿಗೆ ಗೊತ್ತಾಗುತ್ತೆ. ಅವ್ರು ಸ್ಥಳಕ್ಕೆ ಹೋಗ್ತಾರೆ, ಎಫ್ ಐ ಆರ್ ರಿಜಿಸ್ಟರ್ ಮಾಡಲ್ಲ. ಆರು ಗಂಟೆವರೆಗೆ ಎಫ್ ಐ ಆರ್ ರಿಜಿಸ್ಟರ್ ಮಾಡಲ್ಲ. ಆರೂವರೆ ಗಂಟೆಗೆ ರಾಜಶೇಖರ್ ರೈ ಅನ್ನೋರು, ಇದಕ್ಕೂ ಅದಕ್ಕೆ ಸಂಬಂಧನೇ ಇಲ್ಲ, ಅವ್ರ ಮುಖಾಂತರ ಬರ್ಸ್ಕೊಂಡು ಎಫ್ ಐ ಆರ್ ಮಾಡಿದರು. ಅದು rape murder, but murder for gain ಅಂದು three ninety two three nought two ಹಾಕಿದರು, ತಪ್ಪದು. ಟೂ ತೌಸಂಡ್ ಫಿಫ್ಟೀನಲ್ಲಿ ಅದಕ್ಕೆ ಸಿ ರಿಪೋರ್ಟ್ ಹಾಕಿದರು. ರಾಜಶೇಖರ್ ಅದನ್ನು ಕಂಪ್ಲೇನೆಂಟು ಫೈಟ್ ಮಾಡಬೇಕಾಗಿತ್ತು, ಪ್ರೊಟೆಸ್ಟ್ ಪೆಟಿಷನ್ ಮಾಡಬೇಕು, ಏನೂ ಮಾಡಿಲ್ಲ. ಅಂದರೆ ಕಂಪ್ಲೇನೆಂಟು, ಇನ್ವೆಸ್ಟಿಗೇಟಿಂಗ್ ಆಫೀಸರ್ಸು, ಡಾಕ್ಟರ್ಸು, ಕೊಲೆಗಾರರು, ಮತ್ತವರು ಮತ್ತವರು ಸೇರಿಕೊಂಡು ಡಬಲ್ ಮರ್ಡರ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಅದನ್ನು ಮುಚ್ಚಾಕಿದ್ದಾರೆ.
ಹ್ಮ್
ಈಗ ಅದನ್ನು ಓಪನ್ ಮಾಡ್ತೀವಿ.
ಓಕೆ ಓಕೆ ಅದನ್ನೇ ಕೇಳಿದೆ. ಅಂದರೆ ಆ ಪ್ರಕರಣವನ್ನು ಮತ್ತೆ ನೀವು ಕಾನು ಕಾನು ಹ್ಞೂ
ಕಾನೂನಲ್ಲಿ ಇದೆ ಓಪನ್ ಮಾಡೋಕ್ಕೆ. ಕಾನೂನು, ನಾನು ಹೇಳೋದೆಲ್ಲ ಕಾನೂನು, ಇದು ಬೀದಿ ಭಾಷಣ ಅಲ್ಲ, ಕಾನೂನು.
ಹೌದೌದು. ಓಕೆ,
ಈಗ ನೀವು ಮುಚ್ಚಾಕ್ಬಿಟ್ರೆ ಓಪನ್ ಮಾಡೋಕ್ಕೆ ಕಾನೂನಲ್ಲಿ ಅವಕಾಶ ಇಲ್ವಾ?
ಅದು ಅದನ್ನು ಮತ್ತೆ ನೀವು ಅರ್ಜಿ ಆಗ್ತಾದೆ ಸರ್, ಮತ್ತೆ ರೀಓಪನ್ ಮಾಡ್ಬೇಕಂತ?
ಮಾಡ್ತೀವಿ. ಅರ್ಜಿ ಮಾಡಬೇಕಾ, ಕಂಪ್ಲೇಂಟ್ ಕೊಡಬೇಕಾ, ಖಾಸಗಿ ದೂರು ಕೊಡಬೇಕಾ, ರಿಟ್ ಹಾಕ್ಬೇಕಾ, ಇದೆಲ್ಲ ಇದೆ.
ಓಕೆ ಓಕೆ
ಕಾನೂನಲ್ಲಿ ಇನ್ನೂ ಓಪನ್ ಇದೆ.
ಹ್ಞೂ ಹ್ಞೂ
ಇಷ್ಟುವರೆಗೆ ಯಾರೂ ಮಾಡಿಲ್ಲ, ಈಗ ಯಾರಾಗಲೂ ಮಾಡ್ತಾರೆ.
ಓಕೆ, ನೀವೇನಾ ಅಥವಾ ನೇತೃತ್ವ?
ಯಾರೋ ಮಾಡ್ತಾರೆ, ನಾನೇ ಮಾಡ್ತೀನಿ. ನಾನು ಒಬ್ಬನೇ ಲಾಯರ್, ಸುಮಾರು ನೂ ಕರ್ನಾಟಕದಲ್ಲಿ ಲಕ್ಷಾಂತರ ಲಾಯರ್ ಇದ್ದಾರೆ, ಯಾರೋ ಒಬ್ಬರು ಮಾಡ್ತಾರೆ, ಒಳ್ಳೆಯವರೇ ಇಲ್ವಾ?
ಓಕೆ, ಈ ಕಾನೂನಿನ ಅಂಶದಲ್ಲಿ ಬರೋದಾದರೆ ಈಗ ಸ್ಟೇ ಸಿಕ್ಕಿರುವಂಥ ಹಿನ್ನೆಲೆಯಲ್ಲಿ ಇವರು ವರದಿ ಕೊಡ್ಬೋದಾ ಎಸ್ ಐ ಟಿ ಅವರು ಸರ್ಕಾರಕ್ಕೆ ಅಥವಾ ನ್ಯಾಯಾಲಯಕ್ಕೆ?
ನನ್ನ ಪ್ರಕಾರ ವರದಿಗೆ ಸ್ಟೇ ಏನೂ ಇಲ್ಲ.
ಹಾಂ,
ಸ್ಟೇ ಎಗೇನ್ಸ್ಟ್ ಫೋರ್ ಆಗಿ ಫೋರ್ ಪರ್ಸನ್ಸ್ ಅಷ್ಟೇ.
ನಾಲ್ಕು ಜನಕ್ಕೆ ಮಾತ್ರ ಅದು. ಓಕೆ, ಇವ್ರು ತನಿಖೆ ಮಾಡ್ಬೋದು, ವರದಿಯನ್ನು ಕೊಡ್ಬೋದು.
ತನಿಖೆನೂ ಮಾಡ್ಬೋದು, ವರದಿನೂ ಕೊಡ್ಬೋದು.
ನೆನ್ನೆ ಈ ಧರ್ಮಸ್ಥಳ ಪರ ಹೋರಾಟಗಾರರು ಹೇಳ್ತಾ ಇದ್ರು, ವರದಿಯಲ್ಲಿ ಏನಿದೆ ಅಂತ ಈಗಲೇ ಹೇಳ್ತೀವಿ ಅಂತ ಒಂದಷ್ಟು ದೃಢವಾಗಿ ಹೇಳ್ತಾ ಇದ್ರು. ಕ್ಲೀನ್ ಚಿಟ್ ಸಿಗುತ್ತೆ ಅಂತ.
ಈಗ ಗೊತ್ತು, ನೋಡಿರ್ಬೋದು ಅವರು.
ಅಲ್ಲ, ಕ್ಲೀನ್ ಚಿಟ್ ಸಿಗ್ಬೋದು ಅಂತ ಹೇಳ್ತಾ ಇದ್ರು, ಕ್ಲೀನ್ ಚಿಟ್ ಸಿಗ್ಬೋದು ಅಂತ ಹೇಳ್ತಾರೆ.
ಗ್ರೀನ್ ಚಿಟ್ಟಿ ಅವ್ರಿಗೆ ಅಲ್ಲ, ಗ್ರೀನ್ ಚಿಟ್ಟ ಕ್ಲೀನ್ ಚಿಟ್ಟ
ಧರ್ಮಸ್ಥಳ ಪರ ಹೋರಾಟಗಾರರು ಹೇಳ್ತಾ ಇದ್ದು ಕ್ಲೀನ್ ಚಿಟ್ ಕೊಡ್ತಾರೆ ವರದಿಯಲ್ಲಿ ಅಂತ ಹೇಳಿ.
ಯಾರಿಗೆ?
ಆ ಯಾರಿಗೆ
ನೊಂದವ್ರಿಗ ಕೊಂದವ್ರಿಗ ಕ್ಲೀನ್ ಚಿಟ್ಟು?
ನಿಮ್ಮ ಪ್ರಕಾರ ಏನಿರುತ್ತೆ ವರದಿ?
ನೀವು ಹೇಳಿ, ಕೊಂದವ್ರಿಗ ಕ್ಲೀನ್ ಚಿಟ್ ಅಂದರೆ ಎ ಆರ್ ಬಿ, ಕೊಂದವ್ರಿಗ ಕ್ಲೀನ್ ಚಿಟ್ಟು, ನೊಂದವ್ರಿಗ ಕ್ಲೀನ್ ಚಿಟ್ಟು?
ನೆನ್ನೆ ನಮ್ಮ ಸಂದರ್ಶನದಲ್ಲಿ ಹೇಳ್ತಾ ಇದ್ದು, ಯಾರು ನಾವು ಕೊಂದವರ ಪರವಾಗಿ ಹೋರಾಟ ಮಾಡ್ತಾ ಇದ್ದೀವಿ ಅಂದ್ರೆ ಏನು, ಕೊಂದವರ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ, ನೊಂದವರ ಪರ ಹೋರಾಟ ಮಾಡ್ತಾ ಇದ್ದೀವಿ, ನಮಗೆ ನ್ಯಾಯ ಸಿಗೋದಿಲ್ಲ ನೊಂದವರ ಪರವಾಗಿ ಅಂತ ಹೇಳ್ತಾ ಇದ್ರು ಅವರು.
ಅದು ಕರೆಕ್ಟೇ ಇದೆ ಅವ್ರಿಗೆ.
ಹ್ಮ್
ನೊಂದವ್ರ ಪರವಾಗಿ ನ್ಯಾಯ ಸಿಗೋದಿಲ್ಲ, ಕೊಂದವರು ಪರವಾಗಿ ನ್ಯಾಯ ಸಿಗುತ್ತೆ.
ಹ್ಮ್ ಹ್ಮ್
ಕೊಂದವರು ಯಾರು ಗೊತ್ತಿಲ್ಲ, ತನಿಖೆ ಆಗಬೇಕು.
ಓಕೆ ಓಕೆ ನಿಮ್ಗೆ ಎಸ್ ಐ ಟಿಯಲ್ಲಿ ಸುಮಾರು ಲೋಪ ಆಗಿರುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗುತ್ತಲ್ವಾ ನಿಮಗೆ?
ಹ್ಞೂ ಆ ಸೆಕ್ಷನ್ಸ್ ನೋಡಿದರೆ ಗೊತ್ತಾಗುತ್ತೆ.
ಓಕೆ, ನಿಮಗೆ ಇದು ಇದು ಎಕ್ಸ್ಪೆಕ್ಟೇಷನ್ ಇತ್ತಾ? ಈ ಒಂದು ಈ ರೀತಿ ನಿರೀಕ್ಷೆ ಇತ್ತ?
ಇಪ್ಪತ್ತ್ಮೂರು ಎಂಟಿಗೆ ಇತ್ತು
ಆರಂಭದಲ್ಲಿ ಇರಲಿಲ್ಲ.
ಆರಂಭದಲ್ಲಿ. ಗಾ ಕುದುರೆ ಮುಂದೆ ಹೋಗ್ತಿತ್ತಲ್ಲ, ಗಾಡಿ ಓಡ್ತಿತ್ತು, ಕರೆಕ್ಟಾಗಿ ದಾರಿನಲ್ಲಿ ಹೋಗ್ತಿತ್ತು, ಉಲ್ಟಾ ಆಯಿತು.
ಏನೋ ಏನೋ ನಂಬಿಕೆ ಇತ್ತು ಬರುತ್ತೆ ಅಂತ, ಏನೋ ನಂಬಿಕೆ ಇತ್ತು.
ಹಾಂ, ಯಾವಾಗ ಕುದುರೆ ಹಿಂದೆ ಬಂತು ಆವತ್ತು ನನಗೂ ನಂಬಿಕೆ ಹೋಯ್ತು.
ಓಕೆ
ಕುದುರೆ ಭಾರಿ ದೂರ ಹಿಂದ್ಗಡೆ ಬಂತು, ಗಾಡಿ ಮುಂದೆ ಮತ್ತೆ ಕುದುರೆ ಹೋಗಲೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಲೋಡು ಗೊತ್ತಾಯಿತು.
ಓಕೆ, ನಿಮಗೊಂದಷ್ಟು ಮಾಹಿತಿ ಇರುತ್ತೆ, ಯಾಕೆ ಕುದುರೆ ಹಿಂದೆ ಬಂತು ಅನ್ನೋದಕ್ಕೆ ರಾಜಕೀಯ ಒತ್ತಡನೋ ಅಥವಾ ಬೇರೆ ಒತ್ತಡನೋ?
ಹ್ಞೂ ಎಲ್ಲನೂ ಇರ್ಬೋದು. ಮೈಟ್ is right, ಹಣ ಅಧಿಕಾರ, ಅದು ಎಲ್ಲನೂ ಉಲ್ಟಾ ಮಾಡುತ್ತೆ, ಸೀದಾ ಕೂಡ ಮಾಡುತ್ತೆ.
ಓಕೆ ಓಕೆ ಈ ಪ್ರಕರಣದಲ್ಲಿ ಅಂತಿಮವಾಗಿ ನೀವು ಜನತೆಗೆ ಅಥವಾ ಒಂದಷ್ಟು ಪ್ರಶ್ನೆಗಳು ಉದ್ಭವ ಆಗ್ತಾ ಇರೋದಕ್ಕೆ ಏನು ಹೇಳಕ್ ಬಯಸ್ತೀರಾ?
ಅನ್ಯಾಯ ಆಗಿದೆ, ಸತ್ತಿದ್ದಾರೆ, ನೊಂದಿದ್ದಾರೆ, ಅತ್ಯಾಚಾರ ಆಗಿದೆ, ಹಿಂಸಾಚಾರ ಆಗಿದೆ, ಕೊಲೆ ಆಗಿದೆ, ಊತು ಹಾಕಿದ್ದಾರೆ, ಸಾಕ್ಷಿ ನಾಶ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಯಾರೆಲ್ಲ ಈ ತಪ್ಪು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗಲೇಬೇಕು.
ಹ್ಮ್
ಜನ ಸುಮ್ಮನೆ ಇರಲ್ಲ, ಹೋರಾಟ ಮಾಡ್ತಾರೆ. ಉಪ್ಪು ತಿಂದವರು ನೀರು ಕುಡಿಲೇಬೇಕು.
ಹ್ಮ್
ಇದು Newton theory of law.
Okay, ನೀವು ಎಸ್ ಐ ಟಿ ವರದಿಗೆ ನೀವು ಕೂಡ ವೆಯ್ಟ್ ಮಾಡ್ತಾ ಇದ್ದೀರಾ, ಕಾಯ್ತಾ ಇದ್ದೀರಾ?
ನಾನು ಕಾಯ್ತಾ ಇಲ್ಲ,
ವರದಿ ಏನು ಬರುತ್ತೆ ಅನ್ನೋ ಆದ
ಏನು ಬರುತ್ತೆ ಅಂತ ಗೊತ್ತಾಯಿದ್ರಿ ನಾನೇನು ಕಾಯೋದು
ಮುಂದೆ ಏನು ಮಾಡಬೇಕು ಅನ್ನೋದು ಕೂಡ ನಿಮಗೆ ಒಂದು ಒಂದು ಐಡಿಯಾ.
ನೋಡೋಣ. ನಾನು I am not alone. ನಾನೇನು ಬಾಲನ್ ಒಬ್ಬನೇನ?
ಹೌದು.
ಸುಮಾರು ಸಂಘಟನೆಗಳು ಹೋರಾಟ ಮಾಡ್ತಾಯಿದ್ದಾರೆ.
ಓಕೆ
ನಾನು I am only a lawyer.
Okay
ಈಗ ನಾನು ಆ್ಯಕ್ಟಿವಿಸ್ಟು, ನನ್ನ ಮೇಲೆ ನಾ ಕೇಸ್ ಆಗಿದೆ.
ಹಾಂ
ಸುಮಾರು ಜನ ಹನ್ನೆರಡು ವರ್ಷದಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ.
ಹ್ಞೂ
Hats off to them. ನಾನು ಹನ್ನೆರಡು ವರ್ಷ ಹೋರಾಟ ಮಾಡಿದ್ದೀನಿ. I am only a lawyer.
Okay okay
ನಾನು ಇದುವರೆಗೆ ಬೆಳ್ತಂಗಡಿ ಹೋಗೇ ಇಲ್ಲ, ಧರ್ಮಸ್ಥಳ ಹೋಗೇ ಇಲ್ಲ, ಯಾವ ಹೋರಾಟದಲ್ಲಿ ಮೆರವಣಿಗೆ ಹೋಗಿಲ್ಲ ನಾನು.
ಹ್ಞೂ ಹ್ಞೂ
I have taken up the case ಅಷ್ಟೇ.
ಅಷ್ಟೇ. ಓಕೆ
ಇದು ಹೋರಾಟಗಾರರು ಬೇರೆ, ಅವ್ರಿಗೆ ಹ್ಯಾಟ್ಸಪ್. ನಾವು ಕೋರ್ಟಲ್ಲಿ ವಾದ ಮಾಡೋರು. Court fight is different from street fight ಅಲ್ವಾ?
okay Okay
So great, they are great, not me.
Okay ವೀಕ್ಷಕರೇ, ಇದು ವಕೀಲರಾದಂಥ ಬಾಲನ್ ಅವರ ಮಾತು. ಅವರು ಇಡೀ ಪ್ರಕರಣ ಸಂಬಂಧಪಟ್ಟಂತೆ ನಿನ್ನೆ ಹೈಕೋರ್ಟ್ನಲ್ಲಿ ಆದಂಥ ವಿಚಾರಣೆ ಸಂದರ್ಭದಲ್ಲಿ ಇಡೀ ಪ್ರಕರಣ ತಿರುವು ಕೊಡುವ ರೀತಿಯಲ್ಲಿ ಕೂಡ ವಾದ ಮಾಡಿ ಆ ಸ್ಟೇಯನ್ನ ಸಿಕ್ಕಿರುವಂಥದ್ದು. ಜೊತೆಗೆ ಒಂದು ಮಾತನ್ನು ಹೇಳಿರುವಂಥದ್ದು, ನಾವು ಸ್ಟೇ ಕೇಳಿಲ್ಲ, ನಾವು ಮಧ್ಯಂತರ ತಡೆಗೆ ಕೇಳಲಿಲ್ಲ, ನಾವು ನಾಲ್ವರು ಯಾರಿದ್ದಾರೆ ಅರ್ಜಿದಾರರು ಅವರ ವಿಚಾರಣೆ ಸಂಬಂಧಪಟ್ಟಂತೆ ಅವ್ರು ಕೊಟ್ಟಿರುವಂಥ ನೋಟಿಸ್ ಬಗ್ಗೆ ನಾವು ಪ್ರಶ್ನೆ ಮಾಡಿದ್ವಿ. ಇಡೀ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದು ರೀತಿಯಲ್ಲಿ ಸ್ಟೇ ಸಿಕ್ಕಿರುವಂಥದ್ದು. ಆದ್ರೆ ವರದಿ ಕೊಡೋಕೆ ಯಾವುದು ಕೂಡ ಅಭ್ಯಂತರ ಇಲ್ಲ. ಮತ್ತು ಜೊತೆ ಒಂದು ಮಾತನ್ನು ಹೇಳಿರುವಂಥದ್ದು, ನ್ಯಾಯ ತನಿಖೆ ಆಗ್ತಾ ಇದೆಯಲ್ಲ, ಆ ಗಾಡಿ ಮುಂದೆ ಹೋಗಿ ಕುದುರೆ ಹಿಂದೆ ಬಂದಿರುವಂಥದ್ದು ಅದು ಯಾಕೆ ಏನು ಅನ್ನೋ ಸಂಬಂಧಪಟ್ಟಂತೆ ಸೂಕ್ಷ್ಮವಾಗಿ ಹೇಳಿರುವಂಥದ್ದು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.